ನಮಸ್ಕಾರ, ಶುಭ ಸಂಜೆ. ನಾನು ನಿಮ್ಮ Global kannadiga. ನನ್ನ ಜೊತೆಗಿದ್ದಾರೆ Gulf kannadiga ಮೋಹನ್ ಅವರು. ನಾವಿಬ್ರು ಇದೀವಿ ಸೌದಿ ಅರೇಬಿಯಾದ ಊಟಿ ಅಂತಾನೆ ಕರಿಬೋದು, Al Baha.
ಹೌದು.
ಈ ಒಂದು ಪ್ರಾಂತ್ಯದಲ್ಲಿ ಒಂದು ದೊಡ್ಡ ಸರ್ಕಲ್ ಇದೆ. 11,000 ಚದುರ ಅಡಿಲಿ ಕಟ್ಟಿರುವಂತಹ ಈ ಸರ್ಕಲ್ನ ಮಧ್ಯ ಒಂದು ಡೇಟ್ ಮರ ಆರ್ಟಿಫಿಷಿಯಲ್ ಆಗಿ ಮಾಡಿರೋದು, ಮತ್ತೆ ಎರಡು ಕತ್ತಿಗಳು. ಇದು ಸೌದಿಯ ನ್ಯಾಷನಲ್ ಎಂಬ್ಲೆಮ್ ಅಂತಾನೆ ಕರಿಬೋದು. ಇದರ ಅರ್ಥ ಏನಪ್ಪಾ ಅಂದ್ರೆ ದೇಶದ ಉನ್ನತಿ, ಪ್ರಾಸ್ಪ್ಯಾರಿಟಿ, ವೈಟಾಲಿಟಿ ಅಂತ, ಮತ್ತೆ ದೇಶದ ಒಂದು ಎನರ್ಜಿ ವೈಬ್ಗೋಸ್ಕರ ಈ ಒಂದು ಎಂಬ್ಲೆಮ್ನ ಮೀಟ್ ಮಾಡಿದೆ, ಈ ಒಂದು ಎಂಬ್ಲೆಮ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಡೇಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ಸು. ಒಂದು ಫಾಸ್ಟಿಂಗ್ನ ಬ್ರೇಕ್ ಮಾಡೋಕ್ಕಾಗ್ಲಿ, ಪ್ರತಿಯೊಂದು ವಿಷಯಕ್ಕೂ, ಒಂದು ಕಾಫಿ ಜೊತೆಗೆ ತಿನ್ನೋದಕ್ಕಾಗ್ಲಿ, ಪ್ರತಿಯೊಂದು ಸ್ನ್ಯಾಕ್ಸಲ್ಲೂ ಕೂಡ ಡೇಟ್ಸ್ನ ಯೂಸ್ ಮಾಡ್ತಾರೆ. ಚಾಕ್ಲೇಟಲ್ಲೂ ಕೂಡ ಡೇಟ್ಸ್ ಹಾಕ್ತಾರೆ. ಅದೇ ರೀತಿ ಕತ್ತಿಯ ಸಿಂಬಲ್ ಅಂದ್ರೆ ಇವರೆಲ್ಲ ಮುಂಚೆಯಿಂದ ಯೋಧರು, ಯುದ್ಧಗಳನ್ನ ಹೋರಾಡಿದವರು, ಕತ್ತಿಯಷ್ಟೇ ತೀಕ್ಷ್ಣ ನಾವುಗಳು ಅಂತ ಹೇಳೋ ರೀತಿಯಲ್ಲಿ ಈ ಒಂದು ಸಿಂಬಲ್ಲು ಸಿಂಬಲೈಸ್ ಮಾಡಿದ್ದಾರೆ. ಬಹಳ ಖುಷಿ ಇದೆ ಗಲ್ಫ್ ಕನ್ನಡಿಗನ ಜೊತೆ ಸೌದಿ ಅರೇಬಿಯಾನ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಸೂಪರ್.